ಅಲ್ಲಿ ಇದ್ರ ಗಿಡ ಕಡ್ದು ಹಾಕಿದ್ವಾ, ಏನದು ದಾಸವಾಳ ಗಿಡನ, ಅದ್ರದ್ದೇ ಕೋಲು ಇಟ್ಕೊಂಡಿದ್ವಿ ನಾವು. ಗಿಡ ಇದು ಎಲೆ ಎಲ್ಲ ದನ. Hello, welcome back to the channel Krupa Malnad. ನಾನು ಕೃಪಾ. ಏನದು ಕರಿಬೇವಿನ ಗಿಡ ನಡೋಣ ಅಂತ ಅಂದ್ಕೊಂಡಿದ್ದೀನಿ. ಮಳೆ ಚೆನ್ನಾಗೇನೆ ಬರ್ತಾ ಇಲ್ಲ. ಮಳೆ ಬಂದರೆ ಆ ಮೂಲೆಯಲ್ಲಿ ಎಲ್ಲರೂ ನಡೋಣ ಅಂತ, ಅದೊಂದು ಹಲಸಿನ ಗಿಡ ಒಂದು ಇದೆಯಲ್ಲ, ಅದು ನಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಿಂದ್ಗಡೆ ಒಂದಿದೆ, ಇಲ್ಲೂ ಒಂದು ನಟ್ಕೊಳ್ಳೋಣ ಅಂತ ಇಟ್ಕೊಂಡಿದ್ದೀನಿ. ಇದು ನಡೋಕ್ಕೆ ಯಾವಾಗ ಬರುತ್ತೋ ಗೊತ್ತಿಲ್ಲ. 2 ವರ್ಷದ ಗಿಡ ಇದು, ಇಷ್ಟೇ ಇದೆ, ಇಷ್ಟೇ ಸಣ್ಣ ಕವರಲ್ಲಿ. ಇಲ್ಲಾಂದರೆ ಈ ಸಲ ಬೇರೆ ಒಂದು ಕವರಿಗಾರು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಏನೋ ಹಿತ್ತಲಲ್ಲಿ ಏನಾದರೂ ಕೆಲಸ ಮಾಡೋಣ ಅಂತ ಬಂದೆ. ಏನೂ ಅಲ್ಲ, ಗಿಡ ಎಲ್ಲ ಇದಾಗಿದ್ದಾವೆ, ಬೀನ್ಸ್ ಬಳ್ಳಿ ಎಲ್ಲ ಎತ್ತರ ಆಗಿದ್ದಾವೆ. ಅದಕ್ಕೆ ಕೋಲ್ ತಂದು ಕೊಡೋಣ ಅಂತ ನಮ್ಮನೆಯವ್ರಿಗೆ ಹೇಳೇ ಹೇಳಿದೆ, ಅವರು ಬರಲಿಲ್ಲ. ಅದಕ್ಕೆ ನಾನೇ ಕೋಲ್ನ ತಗೊಬಂದು ಕೊಡ್ತಾ ಇದ್ದೀನಿ ಇವತ್ತು. ಅಲ್ಲಿ ಇದ್ರ ಗಿಡ ಕಡ್ದು ಹಾಕಿದ್ವಾ, ಏನದು ದಾಸವಾಳ ಗಿಡನ, ಅದ್ರದ್ದೇ ಕೋಲ್ ಇಟ್ಕೊಂಡಿದ್ವಿ ನಾವು. ಗಿಡ ಇದು ಎಲೆ ಎಲ್ಲ ದನ ತಿಂದಿತ್ತು, ಉಳಿದಿರೋದನ್ನ ಹಾಗೆ ಇಟ್ಕೊಂಡಿದ್ವಿ. ಇದಕ್ಕೆ ಈ ಥರ ಹಿಂಗಿದ್ರೆ ಹಬ್ಸೋದಕ್ಕೆ ಚೆನ್ನಾಗಾಗುತ್ತೆ. ನಾವು ಅದಕ್ಕೆ ಸಲ್ಡ್ ಅಂತ ಹೇಳ್ತಾರೆ ನಮ್ಮ ಅಮ್ಮ ನನ್ನ ಭಾಷೆಯಲ್ಲಿ. ಈ ಕಡೆ ಏನು ಹೇಳ್ತಾರೋ ನನಗೂ ಗೊತ್ತಿಲ್ಲ. ಈ ಥರ ಕೊಟ್ಟರೆ ಅದಕ್ಕೆಲ್ಲ ಹಬ್ಬುತ್ತೆ ಅಂತ. ಅದು ನೋಡಿ ಎಷ್ಟು ಚೆನ್ನಾಗಿ ಹಬ್ಬಿದೆ ಬಳ್ಳಿ, ಬೇಸಿಗೆ ಅವರೇ ಬಳ್ಳಿ ಅದು. ಇದೆಲ್ಲಿ ಕೊಡೋದು, ಇಲ್ಲಿ ಕೊಡೋದೇ ಸರಿ. ಇದೆಲ್ಲ ಇನ್ನು ಸಣ್ಣ ಸಣ್ಣಕ್ಕಿದೆ ಕೆಳಗಡೆದು. ಅದು ಫಸ್ಟಿಗೆ ಹಾಕಿದ್ದಲ್ಲ, ಅದು ಚೆನ್ನಾಗಿ ಎದ್ದಿದೆ. ಕೆಲವೊಂದೆಲ್ಲ ಬಳ್ಳಿ ಕೂಡ ಹಬ್ಬಿದೆ. ಇದು ಇನ್ನು ಚಪ್ರಕ್ಕೆ ಹಬ್ಬ ಇದರಲ್ಲಿದೆ, ನಿಮಗೆ ಕಾಣುತ್ತಾ ಇಲ್ಲ, ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ಹೆಂಗೆ. ಈ ಥರ ಹೆಂಗೆ ಮಾಡಿದ್ರೆ ಇದಕ್ಕೆಲ್ಲ ಹಬ್ಬುತ್ತೆ. ಇದು ನೋಡಿ ಹಬ್ಬಿದೆ. ಅಷ್ಟು ಗಿಡ್ಡದು ಕೊಟ್ಟರೆ ಏನಾಗುತ್ತೆ ಅಂದರೆ ಅದಕ್ಕೆ ಜಾಗ ಕಮ್ಮಿ ಆಗುತ್ತೆ. ಇದಕ್ಕಾದರೆ ಎಲ್ಲ ಕಡೆ ಹಬ್ಬುತ್ತೆ. ನಮ್ಮ ಕಡೆ ಸಲ್ಡು ಕೊಡೋದು ಅಂತ ಹೇಳ್ತಾರೆ, ಕೋಲ್ ಕೊಡೋದು ಅಂದರೂ ಬರುತ್ತೆ ಈ ಥರ. ಇದೆಲ್ಲ ನೋಡಿ ಎದ್ದಿದೆ ಇವಾಗ, ಚೆನ್ನಾಗಿ ಎದ್ದಿದೆ. ಈ ಕಡೆ ಇವತ್ತು ಬೆಳಗ್ಗೆ ನೆನ್ನೆ ಹಾಕಿದ್ದೀನಿ, ಇಲ್ಲೂ ಮತ್ತೊಂದಷ್ಟು ಬೀನ್ಸ್ ಹಾಕಿದ್ದೀನಿ, ಇಲ್ಲಿ ಎದ್ದಿರಲಿಲ್ಲ, ನೆನ್ನೆ ಹಾಕಿದ್ದೀನಿ. ಇದು ಕೂಡ ಚೆನ್ನಾಗಿ ಆಗಿದೆ. ಇಲ್ಲೊಂದು ಸ್ವಲ್ಪ ನೀರು ತುಂಬಿಟ್ಕೊಂಡಿದ್ದೀನಿ. ಸಗಣಿ ಆರಿಸಿ ಹಾಕಬೇಕು, ಸಗಣಿ ಎಲ್ಲೂ ಸಿಗ್ತಿಲ್ಲ, ಹಾಗಾಗಿ ಬಕೆಟಲ್ಲಿ ನೀರಿದೆ ಅಷ್ಟೇ. ಇವತ್ತು ಬೆಳಗ್ಗೆ ತುಂಬಿಟ್ಟಿದ್ದೀನಿ. ಇದು ತುಪ್ಪಿರೆ ಅಂತಾರಲ್ವ, ಅದ್ರ ಬೀಜ ಕೂಡ ಎದ್ದಿದೆ.
ಹೀರೆ ಬೀಜ ಮಾತ್ರ ಯಾಕೋ ಎದ್ದೇ ಇಲ್ಲ. ಇದು ಬದನೆ ಗಿಡ ನೆಟ್ಟಿದ್ದೀನಿ. ಮಳೆ ಬಂದರೆ ಚೆನ್ನಾಗಿ ಆಗುತ್ತೆ, ಮಳೆ ಇಲ್ಲಲ್ಲ ಹಾಗಾಗಿ ಸುಮ್ಮನೆ ಇದೆ. ಇದು ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ ಟೊಮೆಟೊ ಗಿಡ. ಟೊಮೆಟೊ ರೇಟ್ ಕೇಳಿದ್ರೆ ಎಲ್ಲ ಹೂವು ಹಾರ್ತಾರೆ. ನಾವು ಅದಕ್ಕೆ ಟೊಮೆಟೊ ಹಣ್ಣು ಮಾಡೋಣ ಅಂತ ಬಿಟ್ಟಿದ್ದೀವಿ. ಇಲ್ಲಿ ನೋಡಿ, ನೋಡಿ ಟೊಮೆಟೊ ಕಾಯಿ ಕೊಯ್ತಾ ಇಲ್ಲ ನಾನು, ನಮ್ಮನೆಯವರು ಕೊಯ್ಬೇಡ ಅಂತಿದ್ದಾರೆ. ನೆಲದಲ್ಲಿ ಹಾಕಿದ್ರೆ ಏನು ಗೊತ್ತಾ, ಈ ಥರ ಸೊಕ್ಕಿ ಬೆಳೆಯುತ್ತೆ. ನೀವು ಕವರಲ್ಲಿ ಹಾಕಿದ್ರೆ ಚೆನ್ನಾಗಿ ಆಗಲ್ಲ. ನನ್ನ ಹತ್ರ ಇನ್ನೂ ತುಂಬ ಟೊಮೆಟೊ ಗಿಡ ಇದೆ, ಆದರೆ ನಡೋದಕ್ಕೆ ನನಗೆ ಮಳೆ ಬರಬೇಕು, ಹಾಗಾಗಿ ಕಾಯ್ತಾ ಇದ್ದೀನಿ. ಇಲ್ಲೊಂದು ಸಾಲು ಮಾಡಿ ಬರೀ ಟೊಮೆಟೊ ಗಿಡ ನೆಡೋಣ ಅಂತ ಬೆಳಗ್ಗೆ ಒಂಚೂರು ಕೈ ಕೊಯ್ಕೊಂಬಿಟ್ಟೆ. ಯಾಕೋ ಬರೀ ಕೈ ಕೊಯ್ಕೊಳ್ಳೋದೇ ಆಗಿದೆ ನನಗೆ. ಹೂ ನೋಡಿ ಎಷ್ಟು ಚೆನ್ನಾಗಿಬಿಟ್ಟಿದೆ ಅಂತ. ನೋಡಿ ಟೊಮೆಟೊ ಗಿಡ ಎಷ್ಟು ಚೆನ್ನಾಗಾಗಿದೆ ಅಂತ. ಒಳ್ಳೆ ನಡೋದಕ್ಕೆ ಚೆನ್ನಾಗಿದೆ. ಕವರಲ್ಲೂ ಮಣ್ಣು ತುಂಬಿಟ್ಟಿದ್ದೀನಿ, ಆದರೆ ಮಳೆ ಬರಲಿ ಅಂತ ಕಾಯ್ತಾ ಇದ್ದೀನಿ. ಮೊನ್ನೆ ಒಂದಷ್ಟು ನೆಟ್ಟೆ ಸತ್ತೋಯ್ತು. ಇಲ್ಲೂ ಅಷ್ಟೇ ಟೊಮೆಟೊ ಬೀಜ ಹಾಕಿದ್ದೀನಿ. ಹಾಗೆಯೇ ಒಂದು ಸ್ವಲ್ಪ ಇದು ದೊಡ್ಡ ಮೆಣಸು ಅಂತಾರೆ ಗೊತ್ತಾ, ಆ ಬೀಜ ಕೂಡ ಹಾಕಿದ್ದೀನಿ. ಇದರ ಕೆಳಗಡೆ ಹುಟ್ಟುತ್ತಾ ಇಲ್ಲ ಗೊತ್ತಿಲ್ಲ ನನಗೆ. ನಾ ಟೊಮೆಟೊ ಬೀಜ ಒಂಚೂರು ವೇಸ್ಟ್ ಮಾಡ್ತಾಯಿಲ್ಲ, ಎಲ್ಲ ತಂದು ತಂದು ಹಾಕ್ತಾಯಿದ್ದೀನಿ. ಕೆಲವೊಂದು ಹುಟ್ತಾ ಇದೆ, ಕೆಲವೊಂದೆಲ್ಲ ಇದು ಇರುವೆ ತಿಂದು ಹೋಗುತ್ತೆ. ಇದು ಚಂದ ಹೂ ಬಿಡುತ್ತೆ, ಲಿಲಿಪುಟ್ ಅಂತ ಹೇಳ್ತಾರೆ ಇದಕ್ಕೆ. ಇಷ್ಟಿಷ್ಟೇ ಹೂ ಬಿಡುತ್ತೆ, ಚಂದ ಡೇರೆ ಗಿಡ. ಈ ಸಲ ಡೇರೆ ಗಿಡನೂ ನೋಡಿ ಒಳ್ಳೆ ಕುಬ್ಜವಾಗಿ ಇದ್ದಾವೆ. ಮಳೆ ಆಗಿಲ್ಲಲ್ಲ, ಹಾಗಾಗಿ ಕೆಳಗಡೆ ಗಿಡ ಕೂಡ ಎದ್ದಿದ್ದಾವೆ. ಸ್ವಲ್ಪ ನಡಬೇಕು, ಆದರೆ ಮಳೆ ಬರಬೇಕು. ಇವತ್ತು 3 ದಾಸವಾಳ ಹೂ ಬಿಟ್ಟಿದೆ. ಇದಕ್ಕೂ ಪಾಲಿನೇಷನ್ ಮಾಡಿ ಮಾಡಿ ಇಡ್ತಾ ಇದ್ದೀನಿ, ಆದರೆ ಒಂದೂ ಬೀಜ ಆಗ್ತಾಯಿಲ್ಲ. ನೋಡ್ಬೋದು ಇಲ್ಲೊಂದು ಆಗೋದಕ್ಕಾಗಿದೆ. ಅದಕ್ಕೆ ಹವಾಮಾನ ಕೂಡ ಇಂಪಾರ್ಟೆಂಟ್ ಆಗುತ್ತೆ ಅನಿಸುತ್ತೆ. ಚಳಿಗಾಲದಲ್ಲಿ ಬೇಗ ಬೇಗ ಆಗ್ತಾಯಿತ್ತು, ಈಗ ಆಗ್ತಾಯಿದೆ. ಬೇಸಿಗೆಲಿ ಆಗಲಿಲ್ಲ. ಆಮೇಲೆ ಇದಕ್ಕೆ ಬೇರೆ ಕಲರ್ದು ಮಾಡಿದ್ದೀನಿ, ನೋಡೋಣ ಅಂತ. 7-8 ತಿಂಗಳಿಗೆಲ್ಲ ಹೂ ಬಿಡುತ್ತಂತೆ. ಇಲ್ಲೂ ಒಂದು ಆಗಕ್ಕಾಗಿದೆ, ಇಲ್ಲೂ ಒಂದು ಆಗಕ್ಕಾಗಿದೆ. ಆದರೆ ಇದು ಸ್ವಲ್ಪ ಡೌಟ್ ಇದೆ, ಹಸಿರಿಲ್ಲ ನೋಡಿ. ಕೆಂಪಂದರೆ ಹೋಗ್ಬಿಡುತ್ತೆ, ಆಗಿದ್ದರೆ ಆಗ್ತಾಯಿತ್ತು. ಒಳಗಡೆ ಆದರೆ ಬೀಜ ಆಗಿದೆ ನೋಡಿ, ಬೀಜ ಆಗಿದೆ. ಇದು ಒಂದು ಮಾಡಿದ್ದೀನಿ. ಪ್ರತಿಯೊಂದಕ್ಕೂ ಮಾಡ್ತಾಯಿದ್ದೀನಿ, ಆದರೆ ಯಾವುದೂ ನಿಲ್ತಾ ಇಲ್ಲ. ಇದೊಂದು ನಿಂತಿದೆ, ಇದೊಂದು ನಿಂತಿದೆ ಅಷ್ಟೇ. ಇಲ್ಲೂ ಒಂದು ನಿಂತಿದೆ, ಇದೆ. ಇದು ಒಂದು ಅಯ್ಯಯ್ಯೋ, ಇದರಲ್ಲೇ ಆಗಿತ್ತು ಹೋದ ಸಲ. ಈ ಥರ ಆದಾಗ ಬೇಜಾರಂತ ಅನಿಸುತ್ತೆ. ಯಾರೋ ಬದನೆ ಗಿಡ ಕೇಳ್ತಾಯಿದ್ರು ನೋಡಿ, ಇಷ್ಟು ಬದನೆ ಗಿಡ ಇದೆ, ಇದನ್ನು ಕೂಡ ನಡಬೇಕು, ಮಳೆ ಆಗಲಿ ಅಂತ ಕಾಯ್ತಾ ಇದ್ದೀನಿ. ಇಲ್ಲೂ ಇದೆ, ಇಲ್ಲೂ ಇದೆ.
ನಮ್ಮ ಮನೆಯವರು ಮಧ್ಯಾಹ್ನನೇ ಹೋಗಿದ್ದಾರೆ, ಪೇಟೆ ಹೋಗಿ ಬೇಗ ಬರ್ತೀನಿ ಅಂತ. 6 ಗಂಟೆ ಆಯಿತು. ನಾನು ಕೂಡ ಎಡಿಟಿಂಗ್ ಮಾಡ್ತಾ ಇದ್ನ, ಹಂಗಾಗಿ ಸುಮ್ಮನೆ ಹ್ಞೂ ಅಂದೆ. ತಲೆಗೆ ಎಣ್ಣೆ ಹಚ್ಚಿಲ್ಲ ಏನಿಲ್ಲ, ಎಣ್ಣೆ ಎಣ್ಣೆ ಥರ ಅನ್ನಿಸ್ತಾ ಇದೆ. ನಾಳೆ ಎಣ್ಣೆ ಹಚ್ಕೊಂಡು ಸ್ವಲ್ಪ ದಾಸವಾಳ ಸೊಪ್ಪರು ಹಚ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಮೆಹಂದಿ ಹಚ್ಕೋಬೇಕೋ ಏನೋ ಗೊತ್ತಿಲ್ಲ, ಸ್ವಲ್ಪ ನೋಡಿಬಿಟ್ಟು ಮೆಹಂದಿನ ಕಲಿಸ್ತೀನಿ. ಅಂತೂ ಮೆಹಂದಿ ಹಚ್ಚಿ ಹಚ್ಚಿ ಹುಚ್ಚಿಡ್ದಂಗಾಗಿದೆ. ಯಾಕಾದರೂ ಕೂದಲು ಬೆಳ್ಳಗಾಗಿದ್ದಾವಪ್ಪ ಅನ್ನಿಸ್ತಾ ಇದೆ. ಮುಖ ತೊಳೆದಿಲ್ಲ, ಕಸ ಹೊಡೆದು ಅದೇ ಒಂದಿಷ್ಟು ಗಿಡಗಳಿಗೆ ಕೋಲ್ ಕೊಡೋಣ ಅಂತ ಹೋದೆ. ಅದೊಂದು ಕೆಲಸ ಮುಗಿಸ್ಕೊಂಡೆ. ನಮ್ಮ ಮನೆಯವರು ಒಂದಿಷ್ಟು ದಾಸವಾಳ ಗಿಡ ತಂದಿದ್ದಾರೆ ಊರಿಂದ, ಅವ್ರ ಚಿಕ್ಕಮ್ಮನ ಮನೆಯಿಂದ. ಅದನ್ನು ನಡಬೇಕು. ಬೆಳಗ್ಗೆ ತಂದಿದ್ದಾರೆ, ನಾನಿನ್ನೂ ಅದಕ್ಕೆ ಏನೂ ರೆಡಿನೇ ಮಾಡ್ಕೊಂಡಿಲ್ಲ. ಅಂದರೆ ಅದೇ ಕವರಿಗೆ ಮಣ್ಣು ತುಂಬ್ಕೋಬೇಕು, ಸಣ್ಣ ಸಣ್ಣ ಕವರಿಗೆ ಮಣ್ಣು ತುಂಬ್ಕೊಂಡು ಹಾಕಿಟ್ರೆ ಒಂದು ಸಲ ಹೂ ಬಿಟ್ಟ ತಕ್ಷಣ ನೆಕ್ಸ್ಟ್ ಮಳೆಗಾಲಕ್ಕೆ ನಡೋಕ್ಕೆ ಚೆನ್ನಾಗಾಗುತ್ತೆ. ಆದರೆ ನನ್ನ ಹತ್ರ ನಡೋದಕ್ಕೆ ಈ ವರ್ಷ ಜಾಗನೇ ಇಲ್ಲ, ಎಲ್ಲ ತುಂಬ ಹೋಗಿದೆ. ಇಲ್ಲೂ ಇದಾವೆ ನೋಡಿ, ಇದಿಷ್ಟು ಡೇರೆ ಇದು ಸಾರಿ ಏನದು ದಾಸವಾಳ ಗಿಡ ಎಲ್ಲಿಡೋದು ಅಂತ ಗೊತ್ತಿಲ್ಲ. ಹೋದಾಗ ತಗೊಬರ್ತಾ ಇದ್ದೆ. ಅದಕ್ಕೆ ಈಗ ಇನ್ನೂ ನರ್ಸರಿಗೆ ಸ್ವಲ್ಪ ವಿಸಿಟ್ ಕಡಿಮೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಜಾಗ ಇಲ್ಲ ನಡೋದಕ್ಕೆ. ನಾವು ಅದು ಕಟ್ಟೆ ಎಲ್ಲ ಕಟ್ಟಿಸಿ ಎಲ್ಲ ಕ್ಲೀನ್ ಮಾಡಿಸಿದ್ಮೇಲೆ ಪಾಟಿಗಾದರೂ ಹಾಕಬಹುದು ಅಂತ ಅಂದ್ಕೊಂಡಿದ್ದೀನಿ. ಕಾಂಪೌಂಡಿಂದ ಹೊರಗೆ ನಡೋಕ್ಕೆ ದನಗಳ ಕಾಟ, ಒಳಗೆ ನಡೋಕ್ಕೆ ಜಾಗ ಇಲ್ಲ. ಮಧ್ಯೆ ಎಲ್ಲ ಯಾಕೆ ಬಿಟ್ಕೊಂಡಿದ್ದಾರೆ ಅಂದರೆ ನಮಗೆ ಅಡಿಕೆ ಒಣಸೋದಕ್ಕೆ ಅದಕ್ಕೆ ಇದಕ್ಕೆ ಬೇಕಾಗುತ್ತೆ, ಕಾರು ಟರ್ನ್ ಮಾಡೋದಕ್ಕೆ ಅದಕ್ಕೆಲ್ಲ ಜಾಗ ಬೇಕು. ನಮ್ಮನೆಯವರು ಕಾಂಪೌಂಡ್ ಸುತ್ತ ಎಷ್ಟಾದ್ರೂ ನಟ್ಕೋ, ಕಾಂಪೌಂಡು ಮಧ್ಯೆ ಮಾತ್ರ ಏನೂ ಹಾಕಬೇಡ ಅಂತ ಹೇಳಿದ್ದಾರೆ. ಹಾಗಾಗಿ ನಾನು ಮಧ್ಯೆ ಏನೂ ಹಾಕ್ತಾ ಇಲ್ಲ ಅಷ್ಟೇ. ಇಲ್ಲಿ ಮಾತ್ರ ಸ್ವಲ್ಪ ಕ್ಲೀನ್ ಮಾಡಿಸ್ಬಿಟ್ಟು ಇಲ್ಲೊಂದು ಏನಾದ್ರು ಏನೋ ಒಂದು ಐಡಿಯಾ ಇದೆ ನನ್ನ ತಲೆಯಲ್ಲಿ, ಆ ಥರ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಗೊತ್ತಿಲ್ಲ ಏನಾಗುತ್ತೆ, ಅದು ಯಾವಾಗ ಆಗುತ್ತೋ ಏನೋ ಗೊತ್ತಿಲ್ಲ. ನಾಳೆ ಎಲೆಗಡುಬು ಮಾಡೋಣ ಅಂತ ಕಡುಬಿಗೆ ನೆನೆಸಿದ್ದೀನಿ. ಮೆಂತೆ ಸಾರಿ ಉದ್ದಿನಬೇಳೆ, ಜೀರಿಗೆ, ಕೊತ್ತಂಬರಿ ಎಲ್ಲ ನೆನೆಸಿದ್ದೀನಿ. ಈಗ ರುಬ್ಬಬೇಕು. ಹಾಗೆಯೇ ಅಕ್ಕಿ ಕೂಡ ಇದನ್ನು ತೊಳೆದು ಹಾಕಿದ್ದೆ, ಅದನ್ನು ಮಾಡಬೇಕೀಗ.
ಯಾಕೋ ನನಗೆ ಕೈ ಕಂಟಕ ಬಂದಿದೆ ಅನಿಸುತ್ತೆ. ಅವತ್ತು ಕೈ ಕೊಯ್ಕೊಂಡಿದ್ದೆ, ಇವತ್ತು ಕೂಡ ಅಷ್ಟೇ. ಅದು ಹೆಂಗೆ ಕೊಯ್ದಿದೆ ಅನ್ನೋದೇ ನನಗೆ ಗೊತ್ತಿಲ್ಲ, ಒಂಥರ ಕಂಟಕ ಥರ ಆಗಿಬಿಟ್ಟಿದೆ. ಅಕ್ಕಿನ ನಾನು ನೆನ್ನೆನೇ ಸಾರಿ ಬೆಳಗ್ಗೆನೇ ತೊಳೆದ್ಬಿಟ್ಟು ಬಸ್ದು ಇಟ್ಟಿದ್ದೆ. ಈಗ ಇದನ್ನು ನಾನು ರವೆ ಮಾಡ್ಕೊತೀನಿ. ಇಡ್ಲಿ ರವೆ ಬರುತ್ತೆ ಗೊತ್ತಾ, ಅದನ್ನು ಕೂಡ ಹಾಕಿ ಮಾಡ್ಬೋದು. ತುಂಬ ಮೆತ್ತಗಾದಂಗೆ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ರವೆ ದೊಡ್ಡ ಇದ್ದರೆ ಕಡುಬಿಗೆ ಚೆನ್ನಾಗಿರುತ್ತೆ. ನಾನೀಗ 1.25 ಕಪ್ಪಷ್ಟು ಅಕ್ಕಿನ ತೊಳೆದು ಆರು ಹಾಕಿದ್ದೆ. ಈಗ ಸಣ್ಣ ಕಪ್ಪಲ್ಲಿ 1 ಕಪ್ಪಷ್ಟು ಉದ್ದಿನಬೇಳೆ, ಒಂದು 2 ಚಮಚದಷ್ಟು ಕೊತ್ತಂಬರಿ, 1 ಚಮಚದಷ್ಟು ಜೀರಿಗೆ ನೆನೆಸಿದ್ದೆ. ಅದಕ್ಕೆ ನಾನು ಕರಿಬೇವು ಹಾಗೆ ಬೆಳ್ಳುಳ್ಳಿ ಹಾಕಿ ಇದನ್ನು ನುಣ್ಣಗೆ ರುಬ್ಕೊಂಡು ಇದಕ್ಕೇ ನಾನು ರವೆ ಮಾಡಿಕೊಂಡೆ ಅಲ್ಲ, ಅದೇ ಕಪ್ಪಲ್ಲಿ ಒಂದು ಮುಕ್ಕಾಲು ಅರ್ಧ ಕಪ್ಪಷ್ಟು ಅನ್ನನ ಇದಕ್ಕೆ ಸೇರಿಸಿ ಇದನ್ನು ಈಗ ನಾನು ನುಣ್ಣಗೆ ರುಬ್ಕೊತಾ ಇದ್ದೀನಿ. ಈಗ ನಾನು ರವೆಗೆ ರುಬ್ಬಿರೋ ಮಿಶ್ರಣನ ಇದಕ್ಕೆ ಹಾಕ್ತಾಯಿದ್ದೀನಿ. ಈಗ ಕಡಲೆನ ನಾನು ತೊಳೆದು ಇಟ್ಕೊಂಡಿದ್ದೀನಿ.
ಚಿನ್ನಿಯರೆಲ್ಲ ಇರಬೇಕಿದ್ರೆ ಏನಪ್ಪ ಅಂದರೆ ಕಡಲೆ ಎಲ್ಲ ಜಾಸ್ತಿ ಹಾಕಿದ್ರೆ ನಮ್ಮ ಹತ್ತಿರ ಇರೋದನ್ನು ಇಸ್ಕೊಂಡು ತಿಂತಾಯಿದ್ರು. ಇವತ್ತು ನಾನು ಕೂಡ ಕಡಲೆನ ಸ್ವಲ್ಪ ಜಾಸ್ತಿ ನೆನೆಸಿ ಹಾಕ್ತಾಯಿದ್ದೀನಿ, ಚೆನ್ನಾಗಿರುತ್ತೆ. ಇದನ್ನು ನಾನು ಬೆಳಗ್ಗೆ ತನಕ ಹಾಗೆ ಇಡಬೇಕು. ನಾವು ಇಡ್ಲಿ ಹಿಟ್ಟೆಲ್ಲ ಹೇಗಿಡ್ತೀವೋ ಹಾಗೆಯೇ. ಮತ್ತು ಇದಕ್ಕೆ ನೀರು ಜಾಸ್ತಿ ಹಾಕಬಾರ್ದು, ಯಾಕಂದರೆ ಹುಳಿ ಬರುತ್ತಲ್ವ. ಹಾಗಾಗಿ ನಾನು ಮಿಕ್ಸಿನೂ ಅಷ್ಟೇ ಸ್ವಲ್ಪ ಮಾತ್ರ ನೀರು ಹಾಕಿ ತೊಳೆದು ಇದಕ್ಕೆ ಮಿಕ್ಸ್ ಮಾಡಿದ್ದೀನಿ. ಉಪ್ಪನ್ನು ಕೂಡ ಈಗ ಹಾಕಿಲ್ಲ, ಬೆಳಗ್ಗೆ ಹಾಕೋಣ ಅಂತ.
ನೆನ್ನೆ ನಮ್ಮ ಮನೆಯವರಿಗೆ ಕಾದು ಕಾದು ಇಟ್ವಿ, ನಾನು ನಮ್ಮ ಸಿಂಬ. ಅವ್ರು ಬಂದಿದ್ದೆಷ್ಟೊತ್ತಿಗೆ ಗೊತ್ತಾ, 8 ಗಂಟೆಗೆ, 6 ಗಂಟೆಗೆ ಬರ್ತೀನಿ ಅಂತ ಹೇಳೋದವರು. ನಾನು ಅವನು ಹೊರ ಕುತ್ಕೊಂಡು ಕಾದ್ವಿ, ಆಮೇಲೆ ಒಳ ಬಂದು ಕಾದ್ವಿ, ಏನಂದ್ರೂ ಬರಲಿಲ್ಲ. ನಾ ಎಡಿಟಿಂಗು ಮಾಡ್ಕೊಂಡಿಲ್ಲ, ಅವ್ರು ಬರ್ತಾರೆ ಬರ್ತಾರೆ ಅಂತ. ಆಮೇಲೆ ಯಾಕೋ ನಂಗೆ ಮಾಡಬೇಕು ಅಂತ ಅನ್ನಿಸ್ಲೂ ಇಲ್ಲ. ಅಂದರೆ ಒಂದು ವೀಡಿಯೋ ಎಡಿಟ್ ಆಗಿತ್ತು ಮಧ್ಯಾಹ್ನನೇ, ಇನ್ನೊಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಯಾಕೋ ಗೊತ್ತಿಲ್ಲ, ಬೇಡ ಅನಿಸು, ಸುಮ್ಮನೆ ಕುತ್ಕೊಂಡೆ. ಹಾಗೆ ರಾತ್ರಿ ಏನು ತಿಂಡಿ, ಅದೇ ರೊಟ್ಟಿ ತಿಂದು ಹಾಗೆ ಮಲಗಿದ್ವಿ. ಪಾತ್ರೆ ಈಗ ಒರೆಸ್ದೆ. ಇವತ್ತು ಎದ್ದಿದ್ದು ಲೇಟ್ ಆಯಿತು, 5-6 ಗಂಟೆಗೆ ಎದ್ದೆ, 5:45 ಎಚ್ಚರ ಆಯಿತು. ಯಾಕೋ ಹೇಳ್ಬೇಕು ಅನ್ನಿಸ್ಲಿಲ್ಲ, ಎಂಥ ಕೆಲಸ ಇರೋದಿಲ್ಲಲ್ಲ, ಹಾಗಾಗಿ ಎದ್ದು ಬರಲಿಲ್ಲ, ಸುಮ್ಮನೆ ಮಲಗದೆ. ನಿದ್ದೆ ಬರಲಿಲ್ಲ, ಸುಮ್ಮನೆ ಮಲಗದೆ. ಆಮೇಲೆ ಬಂದು ಪಾತ್ರೆ ಎಲ್ಲ ಒರೆಸ್ದೆ. ಅಷ್ಟೊತ್ತಿಗೆ ಅವರು ಬಂದರು, ಅವ್ರಿಗೆ ಟೀ ಮಾಡಿಕೊಟ್ಟೆ, ಅವ್ರು ಹೋದರು. ನೆಲ ಒರೆಸ್ಲಿಲ್ಲ, ಸಾರಿ ಕಸ ಹೊಡಿಲಿಲ್ಲ, ಕಸ ಹೊಡಿಬೇಕು. ಅವ್ರು ಹೋದ ತಕ್ಷಣ ಕಸ ಹೊಡಿಯೋದೇನು ಅಂತ ಕುತ್ಕೊಂಡೆ ಒಂದು 5 ನಿಮಿಷ. ತೆಗೆದಿಟ್ಟು ಕಸ ಹೊಡಿತೀನಿ. ಪಾತ್ರೆನೂ ಒಂದು ಸ್ವಲ್ಪ ಮಾತ್ರ ತೊಳೆದೆ, ಒಂದು ಸ್ವಲ್ಪ ತೊಳೆಯೋಕ್ಕೆ ಹೋಗಲಿಲ್ಲ. ನಿನ್ನೆ ಏನು ಹೆಚ್ಚಿಗೆ ಪಾತ್ರೆ ಇರಲಿಲ್ಲ, ಹಾಗಾಗಿ ಅವನ್ನ ಊಟ ಮಾಡಿರೋ ತಟ್ಟೆ ಇದೆ, ಒಂದು 2-3 ಲೋಟ ಇದೆ ಅಷ್ಟೇ, ಅದಷ್ಟು ಪಾತ್ರೆ ತೊಳ್ಕೊತೀನಿ. ಕಡುಬು ಮಾಡಬೇಕು, ಕಡುಬಿನ ಹಿಟ್ಟು ಚೆನ್ನಾಗಿ ಉಬ್ಬಿದೆ. ಈಗ ಬಾಳೆಲೆ ಕೊಯ್ಕೊಬರ್ಬೇಕು. ನಿನ್ನೆ ಸಂಜೆ ಬಾಳೆಲೆ ಕೊಯ್ಯೋಣ ಅಂದ್ಕೊಂಡೆ. ನಮ್ಮಲ್ಲಿ ಸಂಜೆ ಟೈಮಲ್ಲಿ ಬಾಳೆಲೆ ಕೊಯ್ಯೋದಿಲ್ಲ, ಹಾಗಾಗಿ ಕೊಯ್ಲಿಲ್ಲ. ಇಲ್ಲಾಂದರೆ ಮರ್ತೋಗ್ಬಿಡ್ತು ನನಗೆ. ಆಮೇಲೆ ನೆನಪಾಯಿತು, ಬೆಳಗ್ಗೆ ಎದ್ದೋಳು ಕೊಯ್ಕೊಂಡ್ರು ಸಹಿ ಅಂತ. ಒಂದು ಸ್ವಲ್ಪ ಕಡುಬಲ್ಲ, ಹಾಗಾಗಿ ಇವತ್ತು ನಮ್ಮ ಮನೆಯವರು ಶಿವಮೊಗ್ಗ ಹೋಗಬೇಕು ಅಂತಿದ್ರು. ಗೊತ್ತಿಲ್ಲ ಏನಾಗುತ್ತೆ ಏನು ಅಂತೇಳಿ. ಅವ್ರು ಹೋದರೆ ನನಗೇನು ಕಡುಬು ಇರುತ್ತಲ್ಲ ಅದೇ ಸಾಕು, ನಾನೇನು ಮಧ್ಯಾಹ್ನ ಅಡುಗೆ ಗಿಡಿಗೆ ಏನು ಮಾಡ್ಕೊಳ್ಳೋದಿಲ್ಲ. ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ನೆನ್ನೆಯಿಂದಲೇ ಮಾಡಿದ್ದೀನಿ, ಇವತ್ತು ಕಂಟಿನ್ಯೂ ಮಾಡೋಣ.
ನೆನ್ನೆ ನೋಡಿದರೆ ಗೊತ್ತಿರುತ್ತೆ ನಿಮಗೆ, ನೆನ್ನೆ ಕೂಡ ನಮ್ಮನೆಯವರು ಶಿವಮೊಗ್ಗ ಹೊರಟಿದ್ರು, ಹೋಗಲಿಲ್ಲಲ್ಲ, ಹಾಗಾಗಿ ಇವತ್ತು ಹೋಗ್ತೀನಿ ಅಂತ ಹೇಳ್ತಾ ಇದ್ದರು. ಗೊತ್ತಿಲ್ಲ, ಕಾಯಂ ಇಲ್ಲ, ಇನ್ನು ಹೋದ್ಮೇಲೆ ಹೋದರು ಅಂತ. ನೆನ್ನೆದು ಕೂಡ ಸ್ವಲ್ಪ ಸಾರಿದೆ, ಹಾಗೆಯೇ ಬೇಕಾದರೆ ಊಟ ಮಾಡ್ಬೋದು, ಇಲ್ಲಾಂದರೆ ಕಡುಬನ್ನು ಅದು ಕೂಡ ತಿನ್ಬೋದು. ಕಡುಬಿಗೆ ನಾನು ಬದನೆಕಾಯಿ ಬಜ್ಜಿ ಮಾಡಿ ಕಾಯಿ ಚಟ್ನಿ ಮಾಡೋಣ ಅಂತ ಇದ್ದೀನಿ. ಕಾಯಿ ಚಟ್ನಿ ಏನಪ್ಪ ಅಂದರೆ ಕೈಯಲ್ಲಿ ರುಬ್ಬಿದರೆ ಚೆನ್ನಾಗಿರುತ್ತೆ. ಮಕ್ಕಳಿದ್ದಿದ್ರೆ ಕೈಯಲ್ಲಿ ರುಬ್ಬಿ ಸ್ಕೂಲಿಗೆ ಮಾಡಿ ಕಳಿಸ್ತಾ ಇದ್ದೆ, ಇವಾಗ ನಾವೇ ಅಲ್ಲ, ಹಾಗಾಗಿ ಕೈಯಲ್ಲಿ ರುಬ್ಬೋದಿಲ್ಲ, ಹಾಗೆ ಮಾಡ್ತೀನಿ. ನೋಡ್ಬೋದು ನಿನ್ನೆ ಎಷ್ಟು ಗಟ್ಟಿ ಕಲಸಿದ್ದೆ, ಇವಾಗ ಎಷ್ಟು ತೆಳುವಾಗಿದೆ ಅಂತ.
ತುಂಬ ದಿನದಿಂದ ಹೇಳ್ತಾ ಇದ್ದೆ ನಮ್ಮನೆಯವರಿಗೆ, ಬಾಳೆಲೆ ತನ್ನಿ, ಬಾಳೆಲೆ ಕಡುಬು ಮಾಡೋಣ ಅಂತ ಹೇಳಿ. ಎಂತ ಗೊತ್ತಾ, ದಿನ ಅದೇ ತಿಂಡಿ ಮಾಡಿ ಮಾಡಿ ನನಗೂ ಒಂಥರ ಬೇಜಾರಾದಂಗೆ ಆಗಿಬಿಟ್ಟಿದೆ. ನನಗೂ ಏನಾದರೂ ಬೇರೆ ತಿನ್ನಬೇಕು ಅಂತ ಅನಿಸುತ್ತಲ್ವ, ಹಾಗಾಗಿ ತನ್ನಿ ಅಂತ ಹೇಳಿದೆ. ಅವ್ರು ಏನಂದರೂ ತಂದಿರಲಿಲ್ಲ. ಆಮೇಲೆ ನಾನೇ ಒಂದು ಐಡಿಯಾ ಮಾಡಿದೆ, ಅವ್ರಿಗೆ ಹೇಳೋದೇ ಬೇಡ ಅಂತೇಳಿ. ಅವ್ರಿಗೆ ಗೊತ್ತಿಲ್ಲ ನಾನಿವತ್ತು ಬಾಳೆಲೆ ಕಡುಬನ್ನ ಮಾಡ್ತಾ ಇರೋದು, ಅವ್ರಿಗೆ ಒಂಥರ ಸರ್ಪ್ರೈಸಾಗಿರಲಿ ಅಂತ ನಾನು ಹೇಳೋಕ್ಕೆ ಹೋಗಿರಲಿಲ್ಲ. ಆಮೇಲೆ ತಿಂದ್ಬಿಟ್ಟು ಓ ವೆರಿ ಗುಡ್ ಬ್ರೇಕ್ಫಾಸ್ಟ್ ಅಂತ <laughs> ಹೇಳಿದ್ರು. ಆಮೇಲೆ ನಾನು ಅದಕ್ಕೆ ಇಲ್ಲಿ ಮನೆ ಹತ್ರ ಬಾಳೆ ಗಿಡಗಳನ್ನ ಹಾಕ್ಕೊತೀನಿ. ತುಂಬ ಇತ್ತು ನನ್ನ ಹತ್ರ. ಇವಾಗ ನಮ್ಮ ಮನೆಯವರು ತೆಗ್ದಿದ್ದಾರೆ, ಇದನ್ನು ಕೂಡ ತೆಗಿಯೋಣ ಅಂತಿದ್ದಾರೆ. ಆದರೆ ನಾನು ಮಾತ್ರ ಬೇಡ ಬೇಡ ಅಂತ ಇಟ್ಕೊಂಡಿದ್ದೀನಿ. ಯಾಕಂದರೆ ಮನೆ ಹತ್ರ ಒಂದು ಬಾಳೆ ಗಿಡ ಇರಬೇಕು, ಒಂದು ಎರಡು. ನನಗೆ ಪೂಜೆಗೆ ಕುಡಿ ಬಾಳೆಲೆ ಬೇಕು, ಅಥವಾ ನೋಡಿ ಈ ಥರ ದಿಢೀರಂತ ಏನಾದರೂ ಮಾಡ್ಕೊಳ್ಳೋಕ್ಕೂ ಆಗುತ್ತೆ, ಅಥವಾ ಕೆಲಸದವ್ರು ಯಾರಾದರೂ ಬಂದಾಗ ಅವರಿಗಾಗುತ್ತೆ ಅಂತ ಹೇಳಿ ನಾನು ಮನೆ ಹತ್ರ ಇಟ್ಕೊಂಡಿದ್ದೀನಿ ಬಾಳೆ ಗಿಡನ.
ಊರಲ್ಲಿ ತುಂಬ ಮಳೆ ಅಂತೆ. ಅಮ್ಮ ಫೋನ್ ಮಾಡಿದ್ರು ಬೆಳಗ್ಗೆ ಬೆಳಗ್ಗೆ. ನಾನು ಒಂದ್ಸಲ ಬೆಳಗ್ಗೆ ಫೋನ್ ಮಾಡೋಕ್ಕೂ ಹೆದರಿಕೆ ಆಗುತ್ತೆ ನನಗೆ. ಎಷ್ಟು ಗಂಟೆ? 7:15 ಆಗಿದೆ ಅಷ್ಟೇ. ನಾನೇನು ಹೊರಗೆ ಹೊರಟಿದ್ದೆ, ಅಷ್ಟೊತ್ತಿಗೆ ಫೋನ್ ಮಾಡಿದ್ರು, ಬರ್ತಿ ಮಳೆ ಬರ್ತಾಯಿದೆ, ಅಲ್ಲಿ ಬರ್ತಾ ಇಲ್ವಾ ಅಂತ. ಇಲ್ಲಿ ಒಳ್ಳೆ ಬಿಸಿಲು ಬಿಟ್ಟಿದೆ, ಅಲ್ಲಿ ಮಳೆ ಆಗ್ತಾ ಇದೆಯಂತೆ. ಆಮೇಲೆ ನಮ್ಮನೆಯವ್ರಿಗೆ ಫೋನ್ ಮಾಡಿದೆ, ಇಲ್ಲ ಇಲ್ಲೂ ಬರುತ್ತೆ ಬರುತ್ತೆ ಮಳೆ ಕಾಯಿ ಅಂತಾರೆ. ಎಲ್ಲರೂ ಮಳೆ ಆಯಿತು ಅಂದ ತಕ್ಷಣ ನಮಗೆ ಒಂಥರ ಅನ್ಸುತ್ತೆ, ನಮಗೂ ಬೇಜಾರು ಅಂತ ಅನ್ಸುತ್ತೆ, ನಮಗೂ ಮಳೆ ಆಗಿದ್ದರೆ ಚೆನ್ನಾಗಿರೋದು ಅನಿಸುತ್ತೆ. ಬಾಳೆಲೆ ಕೊಯ್ಕೊಂಡು ಬಂದೆ, ಬಾರ್ಸಿನೇ ಕೊಯ್ಯೋದು ಇದು ಮಾಡೋದು ಒಳ್ಳೇದ ಅಂತ ನಮ್ಮನೆಯವ್ರಿಗೆ ಹೇಳಿ ಹೇಳಿ ಸಾಕಾಗಿತ್ತು, ಬಾಳೆಲೆ ತನ್ನಿ ತನ್ನಿ ಅಂತ. ಹಾಗಾಗಿ ನಮ್ಮ ಗಿಡದೇ ಬಾಳೆಲೆ ಕೊಯ್ಕೊಂಡು ಬಂದೆ. ಈಗ
ಸಿಂಬನಿಗೆ ಅನ್ನ ಕೂಡ ಇರಲಿಲ್ಲ, ಹಾಗಾಗಿ ಅವನಿಗೆ ಅನ್ನಕ್ಕೆ ಇಟ್ಟೆ. ಕೈ ನೋಡಿ ಇಷ್ಟೇ ಕಟ್ಟಾಗಿದ್ದು, ಆದರೆ ಅದು ಎಷ್ಟು ದೊಡ್ಡ ಬಾಯಿ ಬಿಟ್ಟಿತ್ತು ಅಂದರೆ ನಿನ್ನೆ ಬ್ಯಾಂಡೇಡ್ ಹಚ್ಚಿದ ಮೇಲೆ ನನಗೆ ಅದೆಷ್ಟು ಬೇಗ ಅದ್ರ ಗುಣ ಆಯಿತು ಅಂದರೆ, ನಿನ್ನೆ ಬಟ್ಟೆ ವಾಶ್ ಮಾಡ್ತಾ ತುಂಬ ರಕ್ತ ಬಂತು ಅದರಲ್ಲಿ. ಆಮೇಲೆ ಬಂದು ನಾನು ಬ್ಯಾಂಡೇಡ್ನ ಹಚ್ಚಿದೆ, ಯಾಕೋ ಗೊತ್ತಿಲ್ಲ ನನಗೆ ಪದೇ ಪದೇ ಕೈ ಕೊಯ್ಕೊತಾ ಇದ್ದೀನಿ.
ಟೈಮ್ ಬಂದು 8 ಗಂಟೆ ಆಯಿತು.
ಹಾಗೆಯೇ ಈಗ ನನ್ನ ಟೀ ಟೈಮ್.
ಟೀ ಕುಡ್ದಾಯಿತು. ತಲೆಗೆ ಎಣ್ಣೆ ಹಾಕೊಳ್ಳೋಣ ಅಂದ್ಕೊಂಡೆ, ಆಮೇಲೆ ಕಡುಬು ಬೇಯಕ್ಕಿಡೋಣ ಅಂತ. ಯಾಕಂದರೆ ಇದು ಒಂದು 30 ನಿಮಿಷ ಅಲ್ಲ, ಒಂದು 40-45 ನಿಮಿಷ ಬೆಂದರೆ ಬೇಯಬೇಕು, ಬೆಂದ್ರಲ್ಲ ಸಾರಿ ಬೇಯಬೇಕು. ಬಿಸಿಲಲ್ಲಿ ಇಟ್ಟಿದ್ದೆ, ಟೀ ಕುಡಿಯೋಕೆ ಹೋಗೋಳು ಬಿಸಿಲಲ್ಲಿ ಇಟ್ಟಿದ್ದೆ, ಒಂಚೂರು ತಣ್ಣಗಾಗಿತ್ತು. ಮತ್ತೆ ಬಿಸಿ ಮಾಡ್ತಾಯಿದ್ದೀನಿ. ಸಿಂಬಾರ್ ಅನ್ನ ಕೂಡ ಆಯಿತು, ಸಾಕಾಗಲ್ಲ.
ಬಾಳೆಲೆ ಕನಸಿದ್ದೆ ಅಲ್ಲ, ಅದಕ್ಕೆ ನಾನೀಗ ಹಿಟ್ಟು ಹಾಕಿಬಿಟ್ಟು ಈ ಥರ ಫೋಲ್ಡ್ ಮಾಡಿ ಉಗಿ ಮೇಲೆ ಬೇಯಿಸ್ತೀನಿ. ಇಡ್ಲಿ ಎಲ್ಲ ಬೇಯಿಸ್ತೀವಲ್ವ ಅದೇ ಥರ. ನೋಡಿ, ಹಿಟ್ಟು ತೆಳ್ಳಗಿದ್ರೆ ಏನಂದರೆ ಈ ಥರ ಹರಿದು ಹೋಗೋದಕ್ಕೆ ಶುರುವಾಗ್ಬಿಡುತ್ತೆ. ಸ್ವಲ್ಪ ಗಟ್ಟಿ ಇದ್ದರೆ ಚೆನ್ನಾಗಿರುತ್ತೆ, ಆದರೆ ತುಂಬ ಗಟ್ಟಿ ಇದ್ದರೂ ಕೂಡ ಈ ಕಡುಬು ಒಂಥರ ಒರಟು ಥರ ಆಗಿಬಿಡುತ್ತೆ. ಹಾಗಾಗಿ ಆ ಕಡೆ ನೀರನ್ನು ಕೂಡ ಕುದಿಯೋದಕ್ಕೆ ಇಟ್ಟಿದ್ದೀನಿ, ಈ ಕಡೆ ಈ ಥರ ಕಡುಬನ್ನ ಕಟ್ತಾ ಇದ್ದೀನಿ. ಬಾಳೆಲೆ ಏನು ಗೊತ್ತಾ, ಸ್ವಲ್ಪ ಕುಡಿ ಬಾಳೆಲೆ ಥರ ಇದ್ದರೆ ಚೆನ್ನಾಗಿರುತ್ತೆ. ಈ ಥರ ಸಣ್ಣ ಸಣ್ಣ ಬಾಳೆಲೆ ಇದ್ದರೆ ಕಡುಬು ತುಂಬ ಸಣ್ಣ ಸಣ್ಣದು ಆಗುತ್ತೆ. ಏನು ಮಾಡೋದು, ಇರಲಿಲ್ಲಲ್ಲ, ಹಾಗಾಗಿ ಈ ಥರ ಮಾಡ್ತಾಯಿದ್ದೀನಿ. ನಿಮಗೆ ಬಾಳೆ ಎಲೆ ಸಿಕ್ಕಿಲ್ಲ ಅಂದರೆ ನೀವು ಇಡ್ಲಿ ಪಾತ್ರೆಯಲ್ಲೂ ಕೂಡ ಮಾಡ್ಕೋಬಹುದು. ಯಾಕಂದರೆ ನಾನು ಕೂಡ ಒಂದು ಸ್ವಲ್ಪ ಹಿಟ್ಟು ಉಳಿದಿತ್ತು, ನೋಡೋಣ ಅಂತ ಮಾಡಿದ್ದೆ. ಆದರೆ ಬಾಳೆಲೆ ಫ್ಲೇವರ್ ಒಂದು ಇರಲ್ಲ ಅಷ್ಟೇ, ಬಿಟ್ಟರೆ ಚೆನ್ನಾಗೇ ಆಗಿತ್ತು. ನನಗೂ ಒಂಥರ ಇಷ್ಟನೇ ಆಯಿತು. ತುಂಬ ಜನ ಹೊರಗಡೆ ದೇಶದಲ್ಲಿರ್ತೀರಾ ಅಥವಾ ಎಲ್ಲಾದರೂ ಬೇರೆ ಕಡೆ ಇದ್ದಾಗೂ ಅಷ್ಟೇ, ನಿಮಗೇನಾದರೂ ಬಾಳೆಲೆ ಸಿಕ್ಕಿಲ್ಲ ಅಂದರೆ ನಾನು ಹೇಗೆ ತೋರಿಸ್ತಿದ್ದೀನೋ ಅದೇ ಥರ ನೀವು ಇಡ್ಲಿ ಸೆಟ್ಟಲ್ಲಿ ಕೂಡ ಆರಾಮಾಗಿ ಮಾಡ್ಕೋಬಹುದು. ನಾನು ಮಧ್ಯೆ ಹೋಲ್ ಬಿಟ್ಬಿಟ್ಟು ಈ ಸೈಡಿಗೆಲ್ಲ ಜೋಡಿಸಿ ಇಡ್ತಾ ಇದ್ದೀನಿ. ಈಗ ಇದನ್ನು ಒಂದು 30ರಿಂದ 40 ನಿಮಿಷ ಬೇಯೋದಕ್ಕೆ ಬಿಡಬೇಕು. ಈ ಕಡೆ ಕಡುಬು ಬೇಯೋದಕ್ಕೆ ಇಟ್ಟಿದ್ದಲ್ಲ, ನಮ್ಮ ಮನೆಯವ್ರು ಏನೋ ಬರೋದು ಲೇಟ್ ಇತ್ತು, ಹಾಗಾಗಿ ಸ್ವಲ್ಪ ಈ ಕಡೆ ಕ್ಲೀನಾದರೂ ಮಾಡ್ಕೊಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಅದು ಎಷ್ಟು ಧೂಳು ಬರುತ್ತೆ ಅಂದರೆ ನನಗೇ ಗೊತ್ತಿಲ್ಲ, ವಾರಕ್ಕೊಂದು ಸಲ ಒರೆಸಿದ್ರೂ ಅದಷ್ಟು ಧೂಳಿರುತ್ತೆ. ಇವತ್ತು ಬಲೆ ಕೂಡ ಕಟ್ಟಿತ್ತು, ಹಾಗಾಗಿ ನಾನು ಅಲ್ಲಿ ಟ್ರೈಪೋಡ್ ಇಡೋಕ್ಕೆ ಹೋದಾಗ ನನಗೆ ಗೊತ್ತಾಗಿತ್ತು, ಇಲ್ಲಾಂದರೆ ನಾನು ಆ ಮೂಲೆಗೆ ಹೋಗೋದು ಸ್ವಲ್ಪ ಕಮ್ಮಿನೇ. ಇನ್ನೇನು ಗಿಡಗಳಿಗೆ ನೀರು ಹಾಕೋದಕ್ಕೆ ಮಾತ್ರ ಅದು ವಾರಕ್ಕೋ 15 ದಿನಕ್ಕೋ ಒಂದು ಸಲ ಅಕ್ಕಿ ತೊಳೆದಿರೋ ನೀರು ಇಲ್ಲ ಬೇಳೆ ತೊಳೆದಿರೋ ನೀರನ್ನು ಹಾಕಬೇಕು.
ಗಿಡಗಳು ತುಂಬ ಚೆನ್ನಾಗಿ ಹೆಲ್ದಿಯಾಗಿ ಬರುತ್ತೆ. ನಾನಿವತ್ತಲ್ಲಿ ಟ್ರೈಪೋಡ್ ಇಡೋದಕ್ಕೆ ಅಂತ ಹೋದೆಲ್ಲ, ಆವಾಗ ನೋಡ್ತೀನಿ ಬಲೆ ಎಲ್ಲ ಕಟ್ಟಿಬಿಟ್ಟಿದೆ. ಹಾಗಾಗಿ ಸ್ವಲ್ಪ ಅದೊಂದು ಮೂಲೆನಾದರೂ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಇವಾಗ ಮಾಡ್ತಾಯಿದ್ದೀನಿ. ಟೈಮ್ ನೋಡ್ಬೋದು, ಇನ್ನೂ 9 ಗಂಟೆ ಆಗಿದೆ ಅಷ್ಟೇ.
9:30 ಆಯಿತು. ನಮ್ಮನೆಯವ್ರು ಈಗ ಬಂದಿದ್ದಾರೆ. ನಂಗಂತೂ ಕಾದು ಕಾದು ಹೊಟ್ಟೆಲಿರೋ ಹುಳ ಇಲಿ ಬಲಿ ಎಲ್ಲ ಸತ್ತೋದ್ವೆ. ನನಗೆ ಹೊಟ್ಟೆ ಹಸುವಾಗಿ ಸೌಂಡ್ ಆಗುತ್ತಲ್ವ, ಆ ಥರ ಆಗ್ತೈತೆ. ಅದಕ್ಕೆ ಕೇಳಿದೆ ಯಾಕೆ ಇಷ್ಟು ಲೇಟು ಬಂದಿದ್ದು ಅಂತೇಳಿ. ಏನೋ ಟೈಮ್ ಹೋಗಿದ್ದೆ ಗೊತ್ತಾಗಿಲ್ಲ ಅಂತ ಅಂದರು. ನಾನು ಫೋನ್ ಮಾಡೋಕ್ಕೆ ಹೋಗಿಲ್ಲ, ಯಾಕಂದರೆ ಮನೆನಾದರೂ ಕ್ಲೀನ್ ಮಾಡ್ಕೊಬಿಡೋಣ ಅಂತ ಹೇಳಿ ಹೊರಗಡೆ ಫುಲ್ ಕ್ಲೀನ್ ಮಾಡಿದೆ, TV stand ಅದು ಇದು ಎಲ್ಲ. ಎಷ್ಟು 2 ದಿನ 3 ದಿನಕ್ಕೊಂದ್ಸಲ ಕ್ಲೀನ್ ಮಾಡಿದ್ರು ಅದು ಎಲ್ಲಿಂದ ಬಲೆ ಕಟ್ಟುತ್ತೋ ಎಲ್ಲಿಂದ ಧೂಳು ಬಂದು ಕೂರುತ್ತೋ ಅಂತ ನಿಜವಾಗ್ಲೂ ನಂಗೆ ಗೊತ್ತಿಲ್ಲ. ಎಲ್ಲರೂ ತಿಂಗ್ಳುಗಟ್ಟಲೆ ಮನೆ ಬಿಟ್ಟು ಹೋದರೆ ಬರೋಷ್ಟೊತ್ತಿಗೆ ಮನೆ ನೋಡೋ ಹಾಗಿರೋದಿಲ್ಲ ಏನಾಗುತ್ತೆ, ಹಂಗೆ ಆಗುತ್ತೆ. ತಿಂಡಿ ತಿನ್ನೋಣ? ಕಾದು ಕಾದು ನಾನು ಈಗ ಆಫ್ ಮಾಡಿದೆ. ಟವಲ್ ಕೊಡ್ರಿ.
ಇಲ್ಲ, ನಾ ಬರೋದು ಲೇಟ್ ಆಯ್ತು.
ನಮ್ಮನೆಯವ್ರಿಗೆ ಇವತ್ತು ಯಾಕೋ ಹಸು ಬಂದಿಲ್ಲಲ್ಲ.
ಹಸು ಬಂದಿದೆ, ಹಸಿವು ಬಂದಿದೆ.
ಹಾಂ, ಹಸು ಬಂದಿದೆ. ಕೊಡಿ ಅತ್ತ ಟವಲ್ನ. ಈ ಟವಲ್ ನೋಡಿದ್ರೆ ಯಾರೂ ವಾಶ್ ಮಾಡಿಲ್ಲ ನಾನು ಬೇಕು. ನಮ್ಮ ಮನೆಯವ್ರ ಕಾಲಲ್ಲಿ ಇತ್ತ ಇದು ಈ ಥರ ಕಲೆ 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 ಮಾಡಿದಾರಪ್ಪ, ವಾಶ್ ಮಾಡಿರೋದೇ ಇದು. ಆದರೆ ಇದರಲ್ಲಿ ಏನು ಗೊತ್ತಾ, ನೀರು ಚೆನ್ನಾಗಿ ಹೀರುತ್ತೆ. ಟರ್ಕಿ ಟವಲ್ ಅಂತಾರೆ ರೀ. ಆಹಾ, ಬನ್ನಿ ಕಡುಬು ತೋರಿಸ್ತೀನಿ. ಬೇಯೋದು ಎಲ್ಲ ತೋರಿಸಿದ್ದೀನಿ, ತೆಗ್ದಿದ್ದು ತೋರಿಸ್ಬೇಕಲ್ಲ. ಬಾಳೆಲೆ ಇತ್ತು.
ನಮ್ಮನೆಯವರು ಶಿವಮೊಗ್ಗ ಹೋದರು. ನಂದು ಇವತ್ತು ಬೇಗನೆ ಕೆಲಸ ಆಯಿತು. ಹಾಗಾಗಿ ಗಿಡಗಳೆಲ್ಲ ತಂದಿದ್ರಲ್ವ, ಅದನ್ನೆಲ್ಲ ಕಟ್ ಮಾಡಿ ಈ ಥರ ಇಟ್ಕೊಂಡಿದ್ದೀನಿ, ಜೋಡಿಸಿ ಇಟ್ಕೊಂಡಿದ್ದೀನಿ. ತೋರಿಸಿದ್ರು ನಮ್ಮನೆಯವರು ಇದು ಈ ಜಾತಿದು ಅಂತ ಹೇಳಿ. ಹಾಗೆಯೇ ಹೊರಗಡೆ ಹೋಗಿ ಒಂದಷ್ಟು ಮಣ್ಣುಗಳನ್ನ ಕೂಡ ತೊಗೊಬಂದು ಹಾಕ್ಕೊಂಡೆ. ನನಗೆ ಈ ಮಣ್ಣು ಥರದೇ ರಗಳೆ ಕೆಲಸ. ಆಮೇಲೆ ಈ ಅಡಿಕೆ ಪ್ಯಾಕೆಟ್ ಎಲ್ಲ ಮಾಡೋದಕ್ಕೆ ಸಣ್ಣ ಕವರ್ ಬರುತ್ತೆ ಗೊತ್ತಾ, ಆ ಕವರಿಗೆ ನಾನೀಗ ಮಣ್ಣನ್ನು ತುಂಬ್ತಾ ಇದ್ದೀನಿ. ಮಣ್ಣು ತುಂಬಿಟ್ಟು ನಟ್ಟು ಇದನ್ನು ನಾನು ತಂಪಲಲ್ಲಿ ಇಡ್ತೀನಿ. ಆವಾಗ ಅಲ್ಲಿ ಚಿಗುರು ಬರುತ್ತೆ.
ಚಿಗುರು ಬಂದು ಒಂದು ಸ್ವಲ್ಪ ಒಂದು 2-3 ಹೂವು ಬಿಟ್ಟ ತಕ್ಷಣ ನೀವು ನೆಲಕ್ಕೆ ಹಾಕ್ಬೋದು. ಆದರೆ ನಾನು ಈ ಮಳೆಗಾಲದಲ್ಲಿ ನೆಟ್ಕೊಂಡ್ರೆ ನೆಕ್ಸ್ಟ್ ಮಳೆಗಾಲದಲ್ಲಿ ನಾನು ನೆಲಕ್ಕೆ ಹಾಕ್ತೀನಿ. ಅಂದರೆ ಚೆನ್ನಾಗಿ ಬಲ ಬಂದಿರುತ್ತಲ್ವ, ಹಾಗಾಗಿ ಅಷ್ಟೇ, ಮತ್ತೇನೂ ಇಲ್ಲ. ಹಾಗೆಯೇ ತಲೆಗೆ ಮೆಹಂದಿ ಕೂಡ ಹಚ್ಕೊಂಡಿದ್ದೀನಿ. ನೆನ್ನೆದೇ ಸಾರಿದೆ, ಹಾಗೆ ಕಡುಬಿದೆ. ಹಾಗಾಗಿ ನನಗೆ ಮಧ್ಯಾಹ್ನ ಅಡುಗೆ ಮಾಡೋದೇನು ತಲೆ ಬಿಸಿ ಇಲ್ಲ, ಹಾಗಾಗಿ ಆರಾಮಾಗಿ ಕೆಲಸ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ನನ್ನ ಗಾರ್ಡನ್ ಅಪ್ಡೇಟ್ ಕೂಡ ಕೊಟ್ಟಿದ್ದೀನಿ, ಕೆಲವೊಂದು ಟಿಪ್ಸ್ ಕೂಡ ನಿಮಗೆ ಹೇಳಿದ್ದೀನಿ.
ಒಬ್ಬೊಬ್ಬರು ಒಂದೊಂದು ಥರ ನೆಡ್ತಾರೆ, ಕೆಲವೊಬ್ಬರು ಸೀದಾ ಮಣ್ಣಿಗೆ ಹಾಕ್ತಾರೆ. ಆದರೆ ನಾನು ಯಾವಾಗಲೂ ಈ ಥರ ಕವರಲ್ಲಿ ಹಾಕಿ ಈ ಥರ ನೆಡ್ತೀನಿ. ಅಂದರೆ ಈ ಕಲರ್ ಗಿಡ ನನ್ನ ಹತ್ರ ಇದೆ, ಆದ್ರೂ ನಾನು ಇಡ್ಲಿ ಅಂತ ನೆಟ್ಟಿದ್ದೀನಿ. ಇಲ್ಲ ಯಾರಿಗಾದರೂ ಕೇಳಿದ್ರೆ ಕೊಡೋದಕ್ಕೆ ಆಗುತ್ತೆ ಅಂತ ಹೇಳಿ ನಾನು ಯಾವಾಗಲೂ ಅಷ್ಟೇ ಮಳೆಗಾಲದಲ್ಲಿ ಒಂದಷ್ಟು ಗಿಡಗಳನ್ನ ಕಟ್ ಮಾಡಿ ನೆಟ್ಟು ಯಾರಿಗಾದರೂ ಕೊಡ್ತಾಯಿದ್ದೆ. ಈ ವರ್ಷ ಏನೂ ಮಾಡಿಲ್ಲ. ಯಾಕೆ ಹೀಗಾಗಿದ್ದೀನಿ ಅನ್ನೋದು ಕೂಡ ನನಗೆ ಗೊತ್ತಾಗ್ತಾ ಇಲ್ಲ. ನಾನು ಯಾವಾಗ ನನ್ನ ಒಂದು ನಿಜವಾಗಿರೋ ರುಟೀನ್ಗೆ ಬರ್ತೀನಿ ಅಂತ ಗೊತ್ತಾಗ್ತಾ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ ನನಗೆ. ಏನು ಮಾಡೋಕ್ಕೆ ಬೇಡ ಥರ ಅಂತ ಅನಿಸುತ್ತೆ ಒಂದೊಂದು ಸಲ. ನಾನು ಅವಾಗ ಏನೂ ಮಾಡೋದೇ ಇಲ್ಲ, ಸುಮ್ಮನೆ ಕುತ್ಕೊತೀನಿ, ಮೊಬೈಲ್ ನೋಡ್ತೀನಿ, ಇಲ್ಲ ಅಂದರೆ ನಾನು ಎಡಿಟಿಂಗ್ ಕೆಲಸ ಮಾಡ್ಕೊತೀನಿ, ಆ ಥರ ಆಗಿಬಿಟ್ಟಿದ್ದೀನಿ. ಯಾವಾಗ ನನ್ನ ನಿಜವಾಗಿರೋ ರುಟೀನ್ಗೆ ಬರ್ತೀನಿ ಅಂತ ನನಗೂ ಕೂಡ ಗೊತ್ತಿಲ್ಲ. ನಾನು ಪದೇ ಪದೇ ಹೇಳಿದ್ರೆ ನಿಮಗೆ ಅನಿಸುತ್ತೆ ಅದೇ ರಾಗ ಅದೇ ಹಾಡು ಹೇಳ್ತಾಳೆ ಇವಳು ಅನಿಸುತ್ತೆ. ಆದರೆ ನನ್ನ ಪರಿಸ್ಥಿತಿ ನನಗೆ ಮಾತ್ರ ಗೊತ್ತು, ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಹಾಗೆಯೇ ಗಿಡಗಳೆಲ್ಲ ನೆಟ್ಟಾಯಿತು, ನೀರು ಹಾಕಿ ಈಗ ಇದನ್ನು ನಾನು ಸೈಡಿಗೆ ಇಡ್ತೀನಿ, ಬಿಸಿಲು ತಾಗದೇ ಇರಲಿ ಮತ್ತು ಹೆಚ್ಚಿಗೆ ಮಳೆ ಬರದೇ ಇರೋ ರೀತಿ ಸೂರಂಚಿಗೆ ಅಂತ ಹೇಳ್ತಾರಲ್ವ, ಅಲ್ಲಿ ಇಡ್ತೀನಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.